ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿಟ್ಕೊಳ್ಳಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕದಿಂದ ದೂರ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಬರುವಂಥ ಎಲ್ಲ ರೀತಿಯ ವಿಚಾರಗಳನ್ನು ದೂರ ಮಾಡಿ. ನಿಮ್ಮ ಸಂಪೂರ್ಣ ಶರೀರ ಸಡಿಲವಾಗಿರಲಿ, ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ. ಉಸಿರಾಟದ ವ್ಯಾಯಾಮಗಳು, ಶರೀರವನ್ನು ಸಡಿಲಗೊಳಿಸುವಂಥ ವ್ಯಾಯಾಮಗಳು, ಸೂರ್ಯ ನಮಸ್ಕಾರಗಳು, ನಿಂತು ಮಾಡುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ಹಾಗೆ ಮಲಗಿ ಮಾಡಿದಂಥ ಆಸನದಿಂದಾದಂಥ ಆಯಾಸಗಳನ್ನು, ನೋವುಗಳನ್ನು ಮತ್ತು ಈ ಮೊದಲೇ ಇರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡುತ್ತಾ ಶರೀರಕ್ಕೆ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಉಸಿರಾಟದ ಕ್ರಿಯೆ ಆಳವಾಗಿ ದೀರ್ಘವಾಗಿ ಸಾಗ್ತಾ ಇದೆ. ತಣ್ಣನೆಯ ತಂಗಾಳಿಯನ್ನು ನಿಮ್ಮ ಮೂಗಿನ ಹೊಳ್ಳೆಗಳ ಮುಖಾಂತರ ಅವಶ್ಯವಾಗಿರುವಂತಹ ಆಮ್ಲಜನಕವನ್ನು ನಿಮ್ಮ ಶರೀರಕ್ಕೆ ನೀಡ್ತಾ ಇದ್ದೀರಾ. ಅದೇ ರೀತಿ ಬೆಚ್ಚನೆಯ ಗಾಳಿಯನ್ನು ಅನಾವಶ್ಯಕವಾಗಿರುವಂಥ ಇಂಗಾಲ ಡೈಆಕ್ಸೈಡನ್ನು ಹೊರ ಹಾಕ್ತಾ ಇದ್ದೀರಾ. ಈ ಕ್ರಿಯೆಯಿಂದ ನೀವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗ್ತಾ ಇದ್ದೀರಾ. ಉಸಿರಾಟದ ಕ್ರಿಯೆಗೆ ಮತ್ತು ನಿಮ್ಮ ಹೊಟ್ಟೆಗೆ ಇರುವ ಸಂಬಂಧವನ್ನು ಗುರುತಿಸಿಕೊಳ್ಳಿ. ಉಸಿರು ತೆಗೆದುಕೊಂಡಾಗ ನಿಮ್ಮ ಹೊಟ್ಟೆ ಮೇಲ್ ಬರ್ತಾ ಇದೆ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರ್ತಾ ಇದೆ. ನಾವೀಗ ಪ್ರಯತ್ನಪೂರ್ವಕವಾಗಿ ಐದಾರು ಸಾರಿ ಹೊಟ್ಟೆಯ ಉಸಿರಾಟದ ಕ್ರಿಯೆಯನ್ನು ಅಭ್ಯಾಸ ಮಾಡೋಣ. ಉಸಿರು ತೆಗೆದುಕೊಳ್ತಾ ನಿಮ್ಮ ಹೊಟ್ಟೆಯನ್ನು ಬಲೂನಿನ ಹಾಗೆ ಉಬ್ಬಿಸ್ರಿ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರಲಿ. ನಿಮ್ಮ ಸಂಪೂರ್ಣ ಗಮನ ಹೊಟ್ಟೆಯ ಉಸಿರಾಟದ ಮೇಲಿರಲಿ. ಉಸಿರು ತೆಗೆದುಕೊಳ್ತಾ ನಿಮ್ಮ ಹೊಟ್ಟೆಯನ್ನು ಬಲೂನಿನ ಹಾಗೆ ಉಬ್ಬಿಸ್ರಿ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರಲಿ.
ಹೊಟ್ಟೆಯ ಉಸಿರಾಟದ ಕ್ರಿಯೆ ಐದಾರು ಸಾರಿ ಅಭ್ಯಾಸ ಮಾಡಿ. ಹೊಟ್ಟೆಯ ಉಸಿರಾಟದ ಕ್ರಿಯೆ ಐದಾರು ಸಾರಿ ಅಭ್ಯಾಸ ಆದ ನಂತರ ನಿಲ್ಲಿಸಿ. ನಿಮ್ಮ ಸಂಪೂರ್ಣ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಎಲ್ಲ ಅವಯವಗಳನ್ನು ಗುರುತಿಸಿಕೊಳ್ಳುತ್ತಾ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಕಾಲಿನ ಬೆರಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಅಂಗಾಲು, ಮುಂಗಾಲು, ಮಂಡಿ ಗಂಟುಗಳು, ಮೀನಖಂಡಗಳು, ಮೊಣಕಾಲು ಚಿಪ್ಪುಗಳು, ತೊಡೆಯ ಸ್ನಾಯುಗಳು, ತೊಡೆಯ ಹಿಂಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಸೊಂಟದ ಭಾಗ, ಬೆನ್ನಿನ ಭಾಗ, ಹೊಟ್ಟೆ, ಎದೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕೈ ಬೆರಳುಗಳು, ಅಂಗೈ, ಮುಂಗೈ, ಮೊಣಕೈಗಳು, ಭುಜಗಳು, ಭುಜದ ತೋಳುಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕುತ್ತಿಗೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಮುಖದ ಅವಯವಗಳಾದ ಹಣೆ, ಕಣ್ಣಿನ ಹುಬ್ಬುಗಳು, ಕಣ್ಣುಗಳು, ಕಣ್ಣಿನ ರೆಪ್ಪೆಗಳು, ಮೂಗು, ಕಿವಿಗಳು, ಗದ್ದದ ಭಾಗ, ಕೆನ್ನೆಯ ಭಾಗ, ತುಟಿಗಳು, ಹಲ್ಲುಗಳು, ನಾಲಿಗೆ, ಗಂಟಲಿನ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ತಲೆಯ ಹಿಂಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಹೀಗೆ ನಿಮ್ಮ ಸಂಪೂರ್ಣ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಹಗೂರಗೊಳಿಸಿದ್ದೀರಾ. ಈ ವಿಶ್ರಾಂತಿಯ ಸ್ಥಿತಿಯನ್ನು ಆನಂದಿಸಿರಿ.
ನಿಮ್ಮ ಶರೀರ ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ನಿಮ್ಮ ಶರೀರ ಮತ್ತು ಮನಸ್ಸು ಇನ್ನಷ್ಟು ಹಗೂರಗೊಳ್ಳಲು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಐದಾರು ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಐದಾರು ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಐದಾರು ಸಾರಿ ಹೇಳ್ಕೊಳ್ಳಿ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ. ಇವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ. ಇವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ.
ನಿಮ್ಮ ಶರೀರ ಮತ್ತು ಮನಸ್ಸು ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ಹೊಸ ಲವಲವಿಕೆ, ಹೊಸ ಚೈತನ್ಯ, ಹೊಸ ಉತ್ಸಾಹವನ್ನು ಪಡೆದುಕೊಂಡಿದೆ. ಸಾವಕಾಶವಾಗಿ ನಿಮ್ಮ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ತರೋಣ. ಪರಿಸರದಲ್ಲಾಗ್ತಕ್ಕಂಥ ಶಬ್ದಗಳನ್ನು ಆಲಿಸ್ರಿ. ಹಕ್ಕಿಗಳ ಚಿಲಿಪಿಲಿಯ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನು ಆಲಿಸ್ರಿ. ಕಾಲಿನ ಬೆರಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈ ಬೆರಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕಾಲುಗಳ ಅಲುಗಾಡಿಸ್ರಿ, ಕೈಗಳ ಅಲುಗಾಡಿಸ್ರಿ, ಎರಡು ಕಾಲುಗಳನ್ನು ಜೋಡಿಸ್ರಿ, ಕೈಗಳನ್ನು ಜೋಡಿಸ್ರಿ. ನಿಧಾನವಾಗಿ ಕಣ್ತೆರೆದು ಸುತ್ತಮುತ್ತ ನೋಡ್ಕೊಳ್ಳಿ. ಬಲಗೈಯನ್ನು ತಲೆ ಮೇಲೆ ತಗೊಳ್ಳಿ, ಎಡಗಾಲನ್ನು ಮಡಚ್ರಿ, ಹೊಟ್ಟೆ ಮೇಲೆ ತಂದು ಬಲಬದಿಗೆ ಹೊರಳಿ ನಿಧಾನವಾಗಿ ಮೇಲೆ ಕೂತ್ಕೊಳ್ಳಿ. ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನ. ಓಕೆ, ಧ್ಯಾನ ಮಾಡೋಣ್ರಿ.
ಹ್ಮ್.
ಧ್ಯಾನಕ್ಕೆ ಹೋಗೋಣ. ವಜ್ರಾಸನ, ಪದ್ಮಾಸನ, ಸುಖಾಸನ ನಿಮಗೆ ಅನುಕೂಲ ಆಗುವಂಥ ಆಸನ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ನಿಮ್ಮ ಎರಡು ಕೈಯನ್ನು ಚಿನ್ಮುದ್ರೆ ಚಿನ್ಮುದ್ರೆ ಅಥವಾ ಧ್ಯಾನ ಮುದ್ರೆ ಇಟ್ಕೊಳ್ಳಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ನಿಧಾನವಾಗಿ ಕಣ್ಣು ಮುಚ್ಚಿ ದೀರ್ಘ ಉಸಿರನ್ನು ತೆಗೆದುಕೊಂಡು ನಂತರ ಓಂ ಉಚ್ಚಾರಣೆ ಮಾಡುತ್ತಾ ಓಂ ಧ್ಯಾನವನ್ನು ಅಭ್ಯಾಸ ಮಾಡೋಣ. ಎಲ್ಲರೊಟ್ಟಿಗೆ ಶುರು ಮಾಡೋಣ.
ಓಂ ಉಚ್ಚಾರಣೆಯನ್ನ ಮನಸ್ಸಿನಲ್ಲೇ ಅಭ್ಯಾಸ ಮಾಡ್ತಾ ಓಂ ಧ್ಯಾನವನ್ನ ಮುಂದುವರ್ಸೋಣ. ಬೆನ್ನು ಕುತ್ತಿಗೆ ನೇರವಾಗಿರಲಿ.
ಮನಸ್ಸಿನಲ್ಲಿ ಓಂ ಕ್ಷಣ ಅಭ್ಯಾಸ ಮಾಡುವ ನಿಲ್ಲಿಸ್ರಿ. ನಿಮ್ಮ ಗಮನ ಕೇವಲ ಉಸಿರಾಟದ ಮೇಲೆ ಕೇಂದ್ರೀಕರಿಸುತ್ತಾ ಓಂ ಧ್ಯಾನವನ್ನು ಮುಂದುವರಿಸಿಕೊಂಡು ಹೋಗ್ರಿ.
ಓಂ ಧ್ಯಾನದಿಂದ ನಿಧಾನವಾಗಿ ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ಬರೋಣ. ಪರಿಸರದಲ್ಲಾಗ್ತಕ್ಕಂತಹ ಶಬ್ದಗಳನ್ನ ಆಲಿಸ್ರಿ. ಹಕ್ಕಿಗಳ ಚಿಲಿಪಿಲಿ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನ ಆಲಿಸ್ರಿ. ಮತ್ತೊಮ್ಮೆ ಎಲ್ಲರೂ ನಮಸ್ಕರಿಸ್ರಿ. ಬನ್ನಿ, ಮತ್ತೊಮ್ಮೆ ನಿಮ್ಮ ಇಷ್ಟ ದೇವರಿಗೆ ನಮಸ್ಕಾರ ತಿಳಿಸ್ರಿ. ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೂ ಕೂಡ ನಮಸ್ಕಾರ ತಿಳಿಸ್ರಿ. ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆಯನ್ನು ಮಾಡಿ. ಶಾಂತಿ ಮಂತ್ರ ಹೇಳ್ಕೊಡ್ತೇನೆ, ಹೇಳಿ ನಂತರ ತಾವೆಲ್ಲರೂ ಹೇಳಿ. ಓಂ ಸರ್ವೇ ಭವಂತು ಸುಖಿನಃ,
ॐ सर्वे भवन्तु सुखिनः।
ಸರ್ವೇ ಸಂತು ನಿರಾಮಯಃ,
सर्वे सन्तु निरामयाः।
ಸರ್ವೇ ಭದ್ರಾಣಿ ಪಶ್ಯಂತು,
सर्वे भद्राणि पश्यन्तु।
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
मा कश्चित् दुःखभाग् भवेत्।
ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति शान्ति शान्तिः।
ಎರಡು ಕೈಗಳನ್ನು ಚೆನ್ನಾಗಿ ಉಜ್ಕೊಳ್ಳಿ. ಆ ಕೈಗಳ ಬಿಸಿಯನ್ನ ನಿಮ್ಮ ಕಣ್ಣುಗಳಿಗೆ ಸ್ಪರ್ಶಿಸಿಕೊಳ್ಳಿ. ಕೆಲವು ಕ್ಷಣಗಳ ಕಾಲ ಹಾಗೆ ಇಟ್ಕೊಳ್ಳಿ. ಹಾಗೆ ನಿಧಾನವಾಗಿ ಕಣ್ತೆರೆದು ನಿಮ್ಮ ಹಸ್ತಗಳನ್ನು ನೋಡ್ಕೊಳ್ಳಿ. ಮುಖದಲ್ಲಿ ಮಂದಹಾಸ ಇರಲಿ, ನಿಮ್ಮ ಹಸ್ತಗಳನ್ನು ನೋಡ್ಕೊಳ್ಳಿ. ಹಾಗೆ ಇನ್ನೊಂದ್ಸಾರಿ ಎರಡು ಕೈಯನ್ನು ಚೆನ್ನಾಗಿ ಉಜ್ಕೊಳ್ಳಿ. ಮುಖದ ಅವಯವಗಳಿಗೆ, ತಲೆಯ ಭಾಗ, ನಿಮ್ಮ ಸಂಪೂರ್ಣ ಶರೀರಕ್ಕೆ ಸ್ಪರ್ಶಿಸಿಕೊಳ್ಳಿ. ಎಲ್ಲರೂ ಒಂದ್ಸಾರಿ ಭೂತಾಯಿಗೆ ನಮಸ್ಕಾರ ತಿಳಿಸ್ರಿ. ತಮಗೂ ಕೂಡ ನಮಸ್ಕಾರಗಳು, ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ. ಹಾಗೆ ಇವತ್ತು ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನ ಹದಿನೆಂಟನೇ ತಾರೀಕು ಮೊನ್ನೆ ಮಾಡಿದ್ವಂತೆ ರಜೆ ಮಾಡಿದವಾಗ. ಇವತ್ತು ಆ ದಿನದ ಎಲ್ಲರಿಗೂ ಶುಭಾಶಯಗಳು. ಎಲ್ಲರೂ ಪ್ರಕೃತಿಯೊಂದಿಗೆ ನಡೆಯೋಣ. ಪ್ರಕೃತಿ ನಮಗೆ.
ಏನು ಕೊಟ್ಟಿದೆ ಅದ್ರ ಜೊತೆಗೆ ಹೋಗ್ಬೇಕು ನಾವು. ಅದನ್ನು ವಿಕೃತಿ ಮಾಡೋದು ಬೇಡ, ಹೌದಲ್ರಿ? ನಮಗೆಲ್ಲ ಶುದ್ಧವಾದ ಗಾಳಿ ನೀರು ಕೊಟ್ಟೈತಿ, ಒಳ್ಳೆಯ ಮಣ್ಣು ಕೊಟ್ಟೈತಿ. ಅದನ್ನೆಲ್ಲ ನಾವು ಉಪಯೋಗ ಮಾಡಿಕೊಂಡು ಚೆನ್ನಾಗಿ ಜೀವನ ಮಾಡೋಣ. ನಿಮ್ಗೆ ಮೊಣಕಾಲು ನೋವು ಇದೆಯಲ್ಲ, ಮಣ್ಣು ಚಲೋ ಸ್ವಚ್ಛ ಮಣ್ಣು ತೊಗೊಂಡು ಅದನ್ನು ಪೇಸ್ಟ್ ಮಾಡಿ ಮೊಣಕಾಲಿಗೆ ಬಡ್ಕೋಬೇಕು ನೀವು. ಬಡ್ಕೊಂಡು ಒಂದು ಬಿಸಿಲು ಇರೋದಲ್ಲ, ಹನ್ನೆರಡರ ಸುಮಾರು ಬಿಸಿಲು, ಆ ಬಿಸಿಲಿಗೆ ಕುಂದಿರ್ಬೇಕು ನೀವು. ಆ ಮೊಣಕಾಲು ಬಿಸಿಲು ಬಡಿಸ್ಬೇಕು ಅದಕ್ಕೆ.
ಎಂತ ಮಣ್ಣ್ರಿ? ಎರೆ ಮಣ್ಣ ಎಂತ ಮಣ್ಣು?
ಎರೆ ಮಣ್ಣು, ಶುದ್ಧವಾಗಿರುತ್ತೆ ಮಣ್ಣು. ನೀವು ಕೆಂಪು ಮಣ್ಣು ತೊಗೊಂಡ್ರೆ ಶುದ್ಧವಾಗಿರುತ್ತೆ.
ಹ್ಞೂ.
ಹುತ್ತದ ಮಣ್ಣು ಇರ್ತದಲ್ಲ, ಅದು ಶುದ್ಧ ಇರ್ತೈತೆ.
ಅದು ಬಸ್ ಹತ್ತಕ್ಕೆ ಹೋಗಿ ಚಟಕ್ ಅಂದದ್ದು ಇದಾಯ್ತು.
ಹಾಂ, ಅದಕ್ಕೆ ನೀವು ಅದಕ್ಕೆ ಹಚ್ಕೋಬೇಕು. ನೀವು ಹಚ್ಕೊಂಡು ಒಂದು ನಲವತ್ತೈದು ನಿಮಿಷ ಅಥವಾ ಅರ್ಧ ತಾಸು ಬಿಸಿಲಿಗೆ ಕುಂತ್ರಪ್ಪ ಅಂದ್ರೆ ಆಟೋಮೆಟಿಕ್ ಮೊಣಕಾಲು ನೋವು ಕಡಿಮೆ ಆಗುತ್ತೆ. ಒಂದು ಐದು ಫುಟ್ ಒಳಗೆ ತೊಗೋಬೇಕು ನೀವು ಮಣ್ಣು.
ಹ್ಞೂ, ಒಳಗೆ.
ಹಾಂ, ಮೇಲೆ ಕಲ್ಮಶ ಇತ್ತಂದ್ರೆ ಅದು ಬೇಡ. ಓಕೆ, ಆಮೇಲೆ ಸಾಸ್ವಿನ ಪೇಸ್ಟ್ ಮಾಡ್ಬೇಕು ನೀವು.
ಸಾಸ್ವಿ ಎಣ್ಣೆನೇ ಹಚ್ಕೊಂತೀನಿ.
ಹಾಂ, ಎಣ್ಣೆ ಹಚ್ಕೊಂಡ್ರೆ ಚಲೋ ಹಂಗಂದ್ರೆ.
ಎಣ್ಣೆ, ಸಾಸ್ವೆ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅವನ್ನೆಲ್ಲ ಹಾಕೊಂಡು.
ಹಾಂ ಹಾಂ, ಹಂಗೆ ಉಪಯೋಗ ಮಾಡ್ಕೊಳ್ರಿ.
ಇದನ್ನ ಹಾಕೋಣನ್ರಿ?
ತಣ್ಣೀರು ಬಿಸಿನೀರು ಹಾಂ ಹಾಕಿ. ಹಾಗೆ ನಮ್ದು ನಿಮ್ದು ಯೋಗ ಮಾಡಿದ್ದೆಲ್ಲ ನಾವೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ, ಅದರಲ್ಲಿ ಸಿಗುತ್ತೆ. ನೋಡಿದಿರಬಹುದು ಅನಿಸುತ್ತೆ. ಯಾರಾದರೂ ನೋಡಿದ್ದೀರಾ? ಯಾರು ನೋಡಿಲ್ಲ. ನಿಮ್ದು ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನೀವು ಯೋಗ ಮಾಡಿದ್ದಾತು, ನಮ್ಮ ಆಸ್ಪತ್ರೆ ಬಗ್ಗೆ ಆತು.
ಆ ಯೂಟ್ಯೂಬ್ನಾಗ.
ಯಾ ಹಾಂ, ಮೊನ್ನೆ ನಿಮ್ಮ ಊರಿಂದ ಜಾತ್ರೆದು ಹಾಕಿದ್ದೆ ನಾನು.
ಇಲ್ಲ, ಟಿವಿ ಒಳಗೆ.
ಟಿ ವಿ ಒಳಗೆ ಬರ್ತೈತಿ, ಟಿ ವಿ ಒಳಗೆ ಬರ್ತೈತಿ. Sudi sanskruti ಅಂತೇಳಿ ನೀವು ಅದನ್ನು ಸರ್ಚ್ ಮಾಡಿರಪ್ಪ ಅಂದ್ರೆ ಅದ್ರೊಳಗೆ ಸಿಗತೈತಿ. ನೀವು ಇವತ್ತು ಏನು ಯೋಗ ಮಾಡಿರಲ್ಲ, ಇವತ್ತು shavasana ಮತ್ತು dhyana ಇದರಲ್ಲಿ ಸೇವ್ ಆಗಿದೆ. ನೀವು ಅದನ್ನು ಹುಡುಕಿ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ Sudi Sanskriti, S U D I ನೋಡ್ರಿ.
ಯಾವ್ದ್ರಿ ಅದು? ಏ, ನೋಡೇನ್ ನೋಡೇನ್ರಿ.
ಹಾಂ, ವೆರಿ ಗುಡ್. ಅದನ್ನು ಸಬ್ಸ್ಕ್ರೈಬ್ ಮಾಡಿರೋ, ಹಾಂ, ಸರ್ಚ್ ಮಾಡಿರಿ, ಅದನ್ನು ಸೇವ್ ಮಾಡ್ಕೊರಿ.
ಮಾಡ್ತೇನೆ. ನೀವು ಮಾಡೋ ಹೊಂದಿಲ್ರಿ.
ಓಕೆ.